ರಾಜ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳಿಗೆ 108 ವಿಘ್ನಗಳು ಎದುರಾಗ್ತಾ ಇದೆ. ನೆನೆಗುದಿಗೆ ಬಿದ್ದ 14 ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳು, ಒಂದಲ್ಲ ಎರಡಲ್ಲ, ನೂರಾರು ವಿಘ್ನಗಳು ಅಡೆತಡೆಗಳು ಎದುರಾಗ್ತಾನೆ ಇದೆ. 14 ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳು ಈಗ ನೆನೆಗುದಿಗೆ ಬಿದ್ದಿದ್ದಾವೆ. 8,000 ಕೋಟಿ ಅನುದಾನ ವಾಪಸ್ ಹೋಗೋ ಆತಂಕ ಇದೆ ಕೇಂದ್ರಕ್ಕೆ. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿಗೆ ಇದು ದೊಡ್ಡ ಸವಾಲು. ಹೆಂಗೆ ಉಳಿಸ್ಕೋಬೇಕು 8,000 ಕೋಟಿ? 3 ತಿಂಗಳಲ್ಲಿ ಶತಾಯಗತಾಯ ಕಾಮಗಾರಿ ಆರಂಭಿಸಲೇಬೇಕು. ಆದರೆ ಪರಿಸರ ಇಲಾಖೆ ಜಿಲ್ಲಾಧಿಕಾರಿ ಹಂತದಲ್ಲಿ ಅನುಮತಿ ಸಿಗ್ತಿಲ್ಲ. ಮೊನ್ನೆಯಷ್ಟೇ ಗೋವಾದಲ್ಲಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಜೊತೆಗೆ ಒಂದು ಸಭೆ ಆಯಿತು. ಕಾಮಗಾರಿ ಆರಂಭಿಸದೇ ಇದ್ರೆ ಸ್ಥಗಿತ ಮಾಡೋದಾಗಿ ಗಡ್ಕರಿ ಹೇಳಿದ್ದಾರೆ. ಆದ್ದರಿಂದ ಸಚಿವ satish jarkiholi ಎದುರು ಈಗ ಸವಾಲುಗಳು ಸೃಷ್ಟಿಯಾಗಿದ್ದಾವೆ. 8,000 ಕೋಟಿ ನೋಡಿ ಕಾಮಗಾರಿ. ನಮ್ಮ ಕರ್ನಾಟಕದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿಗಳನ್ನು ಅಗಲೀಕರಣ ಮಾಡೋದು ಅಥವಾ ಹೊಸ ರಾಷ್ಟ್ರೀಯ ಹೆದ್ದಾರಿ ಓವರಾಲ್ ಕಾಮಗಾರಿಗಳು ಅಂತಂದರೆ 8,000 ಕೋಟಿ ನಮ್ಮ ಪಾಲಿಂದು. ಆದರೆ ಈಗ ವಾಪಸ್ ಹೋಗ್ಬಿಡುತ್ತೆ, ಅದನ್ನು ಹಾಗೇ ಉಳಿಸ್ಕೊಳ್ಬೇಕು. ಮತ್ತದು ಯಾವಾಗ ಬರುತ್ತೋ ನಮ್ಮ ಕರ್ನಾಟಕದ ಪಾಲಿಗೆ ಗೊತ್ತಿಲ್ಲ, ಅದು ಬೇರೆ ರಾಜ್ಯಕ್ಕೆ ಕೊಟ್ಬಿಡ್ತಾರೆ ಅವರು ಕೇಂದ್ರದವರು. ಹಾಗಾಗಿ ಅವರು ಕಾಯ್ತಾ ಇಲ್ಲ. ಈಗ ಪರಿಹಾರ ಅಂತಂದರೆ ಚರ್ಚೆ ಮಾಡಬೇಕು, ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು, ಭೂ ಸ್ವಾಧೀನ ಪ್ರಕ್ರಿಯೆ ಮುಗಿಬೇಕು, ಜಿಲ್ಲಾಧಿಕಾರಿ ಹಂತದಲ್ಲಿ ಅನುಮತಿ ಸಿಗಬೇಕು, ಪರಿಸರ ಇಲಾಖೆ ಅನುಮತಿ ಸಿಗಬೇಕು. ಯಾಕಂತಂದರೆ ಒಂದು ಕಾಮಗಾರಿ ಮಾಡ್ತೀವಿ ಅಂತಂದರೆ ಹಾಗೆ ಹೋಗಿ ಏಕಾಏಕಿ ರೋಡ್ ಮಾಡೋಕ್ಕಾಗಲ್ಲ. ಅಲ್ಲಿ ಪರಿಸರ ಇಲಾಖೆಯವ್ರದ್ದು ಒಂದು ಗಿಡ ಕಡಿದ್ರು ಕೇಸ್ ಹಾಕ್ತಾರೆ, ಪರಿಸರ ಇಲಾಖೆಯವ್ರದ್ದು ಕೂಡ ಅನುಮತಿ ಬೇಕಾಗುತ್ತೆ. ಆಮೇಲೆ ಭೂ ಸ್ವಾಧೀನ, ಈಗ ರೈತರ ಜಮೀನುಗಳಿರ್ತವೆ, ಜಾಗಗಳಿರ್ತವೆ, ಒಂದು ರಸ್ತೆ ಮಾಡಬೇಕು ಅಂತ ಹೇಳಿದ್ರೆ ಭೂ ಸ್ವಾಧೀನ ಪ್ರಕ್ರಿಯೆ, ಅದಕ್ಕೆ ರೇಟ್ ಫಿಕ್ಸ್ ಮಾಡಬೇಕು, ಸಭೆ ಮಾಡಬೇಕು, ಸಾಕಷ್ಟು ಟೈಮ್ ಹಿಡಿಯುತ್ತೆ ಇದೆಲ್ಲವೂ ಕೂಡ.
ಅರ್ಧ ಕೆಲಸ ಆಗಿ ಅರ್ಧ ಮಾಡಿದ್ದಾರೆ. ಇದು ಸ್ಟಕ್ ಆಗಿದ್ದು ಮಧ್ಯ ಹೋದ್ಮೇಲೆ ಫಾರೆಸ್ಟ್ ಇಶ್ಯೂ ಬಂತು, ಬೇರೆ ಯಾವುದೋ ಎಲೆಕ್ಟ್ರಿಕಲ್ ಪೋಲ್ ಇಶ್ಯೂ ಬಂತು, ಅಥವಾ ಯಾರೋ ಕೋರ್ಟಿಗೆ ಹೋಗಿದ್ದಾರೆ. ಸೊ ಇದು ಇಶ್ಯೂ ಬಂದು ನಿಂತಿದೆ. ಇನ್ನು 2,000 ಕೋಟಿ ಖರ್ಚಾಗಬೇಕು ಅವ್ರದ್ದು. ಇದೆ ಕೆಲವು ಕಡೆ ಇದೆ. ಅದು ನಾವು ನಿನ್ನೆ ಅವರು ಕೂಡ DC ಅವ್ರ ಜೋಡಿ ನೇರವಾಗಿ ಮಾತಾಡಿದ್ರು ಮಂತ್ರಿಗಳು. ಅದಕ್ಕಿಂತ ಮುಂಚೆ ನಾವು ಮಾತಾಡಿದ್ವಿ. ಸೊ ಎಲ್ಲರೂ ಒಂದು ತಿಂಗಳು 2 ತಿಂಗಳು ಟೈಮ್ ತೊಗೊಂಡಾರೆ. ಸೊ ಫೈನಲ್ ಆಗಿ ಮಾರ್ಚ್ 31 ಡೆಡ್ ಲೈನ್ ನಮ್ಮಿಂದ. ಆಗಿಲ್ಲ ಅಂದ್ರೆ ಆ ಕೆಲಸಕ್ಕೆ ಅಲ್ಲೇ ಕ್ಲೋಸ್ ಮಾಡಿಬಿಡ್ತಾರೆ ಅವರು. ಆಸ್ it is ಏನು ಇರ್ತೈತೆ ಅಷ್ಟು ಕ್ಲೋಸ್ ಮಾಡ್ತಾರೆ. ನಾವು ಅವ್ರಿಗೆ ಏನು ಹೇಳಿದಿರಲ್ಲ, ಏನು ಲ್ಯಾಂಡ್ ಕೊಡ್ತೀವಿ ಅಂತ ಹೇಳಿದ್ವಿ, ಇನ್ನೇನು ಫಾರೆಸ್ಟ್ NOC ಕೊಡ್ತೀವಿ ಅಂತ ಹೇಳಿ, ಅದನ್ನು ಕೊಡದೆ ಹೋದ್ರೆ ಅಷ್ಟು ಕ್ಲೋಸ್ ಮಾಡ್ತಾರೆ ಅವ್ರು. ನಾವು ಕೊಟ್ಟರೆ ಅದೇನು ಇನ್ನೂ 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಅವ್ರು ಕಂಟಿನ್ಯೂ ಮಾಡ್ತಾರೆ. ನಾವು ಇವನ್ನೆಲ್ಲ ಮಾಡಿಕೊಡ್ಬೇಕು. ಇಲ್ಲ ಅಲ್ಲೇನು ಬಾಕಿ ಇಲ್ಲ, ಅಲ್ಲೆಲ್ಲ ಫುಲ್ ಹಳೆ ಬಾಕಿ ಇಲ್ಲ, ನ್ಯಾಷನಲ್ ಲೆವೆಲ್ದಾಗ ಹಳೆ ಬಾಕಿ ಇಲ್ಲ. ಅವ್ರ ದುಡ್ಡು ಖರ್ಚು ಮಾಡೋದು ನಮ್ಮ ಬೆನ್ನತ್ತೆ, ಯಾರು ಖರ್ಚು ಮಾಡ್ತಾ ಇಲ್ಲ ಖರ್ಚು ಮಾಡ್ತಾ ಇಲ್ಲ ಅಂತ ನಮಗೆ ಬೆನ್ನತ್ತೆ. ಅವ್ರ ಅದನ್ನ ಕೋರ್ಟ್ಗೆ ಹೋಗಿ ಹೆಚ್ಚಿಗೆ ಮಾಡ್ಕೋತಾರೆ, ಅದೇ ಭಯ ಅವ್ರಿಗೆ. ನಾವ್ ಎಷ್ಟು ಡಿಲೇ ಮಾಡ್ತೀವಿ ಅಷ್ಟು ಕೋರ್ಟ್ಗೆ ಹೋಗಿ ಅವರು ಜಾಸ್ತಿ ಮಾಡ್ಕೊಂಡ್ ಬರ್ತಾರೆ, ಯಾಕಂದ್ರೆ ನಮಗೂ ಡಿಲೇ ಆಗಿದೆ ಅಂತ. ಅದು ಹೊರೆ ತಪ್ಪಿಸ್ಲಿಕ್ಕೆ ಅವ್ರದ್ದು ರಿಕ್ವೆಸ್ಟ್. ಒಂದು ಐದಾರು ಇಶ್ಯೂ ಇದೆ, ಐದಾರು ಕಡೆ ಕೊಡಬೇಕು, ಐದಾರು ಕಡೆ ಲ್ಯಾಂಡ್ ಅಕ್ವಿಷನ್ ಇದೆ, ಐದಾರು ಕಡೆ ನಮ್ಮ DCಗಳ ಕಡೆ ಪೆಂಡಿಂಗ್ ಇದೆ. ಅಂದ್ರೆ ಒಂದೇ ಕಡೆ ಎಲ್ಲ ಬೇರೆ ಬೇರೆ ಇಶ್ಯೂದಾಗ ಬೇರೆ ಬೇರೆ 10,000 ಕೋಟಿದು ಈಗ ಏನದಲ್ಲ.
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ನಿಜಕ್ಕೂ ದೊಡ್ಡ ಸವಾಲೇ ಇದು. ಉಳಿಸ್ಕೊಂಡ್ರೆ ಅನುಕೂಲ ಆಗುತ್ತೆ ರಾಜ್ಯಕ್ಕೆ, ಬಟ್ ಹೋದರೂ ಕೂಡ ಒಂದು ರೀತಿ ನಷ್ಟನೇ. ಇದನ್ನು ಯಾವ ರೀತಿ ಬಗೆಹರಿಸ್ಕೊಳ್ಬೋದು, ಬಗೆಹರಿಸ್ಕೊಳ್ತಾರೆ ಅಂತ ಸಚಿವರು?
ಪ್ರಭು, ಏನು ರಾಜ್ಯದಲ್ಲಿ 14ಕ್ಕೂ ಅಧಿಕ ಒಂದು ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳು ನೆನೆಗುದಿಗೆ ಬಿದ್ದಿದ್ದಾವೆ. ಕಳೆದ 10 ವರ್ಷಗಳಿಂದ ಈ ಯೋಜನೆಗಳು, ಅಂದ್ರೆ 10 ವರ್ಷ ಹಿಂದೆ ಈ ಯೋಜನೆಗಳಿಗೆ ಮಂಜೂರಾತಿ ಸಿಕ್ಕಿತ್ತು, ಜೊತೆಗೆ ಕೇಂದ್ರ ಸರ್ಕಾರದಿಂದ ಅನುದಾನ ಕೂಡ ಬಿಡುಗಡೆಯಾಗಿತ್ತು. ಆದ್ರೂ ಕೂಡ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳು ಪೂರ್ಣಗೊಂಡಿಲ್ಲ. ಅಂದ್ರೆ 10,000 ಕೋಟಿ ರೂಪಾಯಿ ಅನುದಾನ ರಾಷ್ಟ್ರೀಯ ಹೆದ್ದಾರಿ ಯೋಜನೆ ಕಾಮಗಾರಿ ಪೂರ್ಣಗೊಳ್ಳಬೇಕಾದಂತ 10,000 ಕೋಟಿ ರೂಪಾಯಿ ಕೇಂದ್ರದಿಂದ ಬಿಡುಗಡೆಯಾಗಿದೆ. ಇದರಲ್ಲಿ ಕೇವಲ 2,000 ಕೋಟಿ ಅನುದಾನ ಮಾತ್ರ ಬಳಕೆಯಾಗಿರ್ತಕ್ಕಂಥದ್ದು. ಇನ್ನು 8,000 ಕೋಟಿ ಅನುದಾನದ ಕಾಮಗಾರಿಗಳು ರಾಜ್ಯದಲ್ಲಿ ಆಗಬೇಕಾಗಿದೆ. ಇದು ಏನ್ ಕಳೆದ 10 ವರ್ಷಗಳಿಂದ ರಾಜ್ಯ ಸರ್ಕಾರ, ಅಂದ್ರೆ ಹಿಂದಿನ ಇರ್ತಕ್ಕಂಥ ಸರ್ಕಾರ ಆಗಿರ್ಬೋದು, ಹಿಂದಿನ ಏನು ಲೋಕೋಪಯೋಗಿ ಸಚಿವರಾಗಿರ್ಬೋದು, ಜೊತೆಗೆ ಅಧಿಕಾರಿಗಳ ಅಸಡ್ಡೆಯಿಂದ ಈ ಒಂದು ಕಾಮಗಾರಿಗಳು ಏನಿದಾವೆ ಅವು ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ. ಸ್ವತಃ ಏನು ಮೊನ್ನೆ ಅಷ್ಟೇ ಗೋವಾದಲ್ಲಿ ಬೆಳಗಾವಿ ಪ್ರಮುಖ ಕರ್ನಾಟಕ ರಾಜ್ಯದಲ್ಲಿ ನೆನೆಗುದಿಗೆ ಬಿದ್ದಂತ ರಾಷ್ಟ್ರೀಯ ಹೆದ್ದಾರಿ ಯೋಜನೆ ಕುರಿತು ಪ್ರಗತಿ ಪರಿಶೀಲನಾ ಸಭೆ ಇರುತ್ತೆ. ಈ ಒಂದು ಸಭೆಗೆ ಲೋಕೋಪಯೋಗಿ ಸಚಿವರಾದಂತ ಏನು satish jarkiholi ಕೂಡ ಭಾಗವಹಿಸಿರ್ತಾರೆ. ಅಲ್ಲಿ satish jarkiholi ಮುಂದೆ ಕೇಂದ್ರ ಸಚಿವರಾದಂತ ಏನ್ ನಿತಿನ್ ಗಡ್ಕರಿ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು, ಈ ಕಾಮಗಾರಿಗಳನ್ನ ಆದಷ್ಟು ಬೇಗ ಇರ್ತಕ್ಕಂಥ ತೊಡಕುಗಳನ್ನ ನಿವಾರಿಸಿ ಕಾಮಗಾರಿ ಆರಂಭಿಸಿ, ಇಲ್ಲವಾದ್ರೆ ಈ ಕಾಮಗಾರಿಗಳನ್ನ ನಾವು ಸ್ಥಗಿತಗೊಳಿಸಬೇಕಾಗತ್ತೆ ಅನ್ನುವಂತ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ 3 ತಿಂಗಳ ಅವಧಿಯಲ್ಲಿ ರಾಜ್ಯದಲ್ಲಿ ನೆನೆಗುದಿಗೆ ಬಿದ್ದಂತ ಒಂದು ಏನು 14 ಕಾಮಗಾರಿಗಳಿಂದ ಕಾಮಗಾರಿ ಪರಿಹರಿಸಬೇಕಾದಂತ ಒಂದು ಅನಿವಾರ್ಯತೆ ಈಗ ಸರ್ಕಾರದ ಮುಂದಿದೆ. ಒಂದ್ ವೇಳೆ ಇದನ್ನ ಪರಿಹಾರ ಮಾಡದಿದ್ರೆ ಈ ಕಾಮಗಾರಿ ಸ್ಥಗಿತ ಆಗುತ್ತೆ, 8,000 ಕೋಟಿ ಕಾಮಗಾರಿ ಆಗೋದಿಲ್ಲ, ಇದರಿಂದ ರಾಜ್ಯಕ್ಕೆ ಹಿನ್ನಡೆ ಆಗುತ್ತೆ ಅಭಿವೃದ್ಧಿ ದೃಷ್ಟಿಯಿಂದ. ಹಾಗಾಗಿ ಈಗಾಗಲೇ ಈ ಒಂದು ವಿಚಾರವಾಗಿ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡೋದು ಕೂಡ ಒಂದು ಸ್ವತಃ ಲೋಕೋಪಯೋಗಿ ಸಚಿವರಂತ satish jarkiholi ಮುಂದಾಗಿದ್ದಾರೆ. ಇದು ಪ್ರಮುಖವಾಗಿ ಸಮಸ್ಯೆಗಳೇನಂದ್ರೆ 3 ಪ್ರಮುಖ ಸಮಸ್ಯೆಗಳು ಪ್ರಭು. ಒಂದು, ಕೆಲವೊಂದಿಷ್ಟು ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳೇನೆಂದ್ರೆ ಪರಿಸರ ಇಲಾಖೆಯಿಂದ ಅನುಮತಿ ಸಿಗಬೇಕಾಗಿದೆ. ಅದು ಸಿಗದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಅರ್ಧದಷ್ಟು ಕಾಮಗಾರಿಯಾಗಿ ಇನ್ನು ಅರ್ಧದಷ್ಟು ಕಾಮಗಾರಿಗಳು ನಿಂತಿರ್ತಕ್ಕಂಥದ್ದು. ಇವು ಅಂತರ್ರಾಜ್ಯಗಳನ್ನ ಸಂಪರ್ಕಿಸುವಂತ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಬರ್ತಕ್ಕಂಥದ್ದು. ಇನ್ನು ಕೆಲವೊಂದಿಷ್ಟು ರಾಷ್ಟ್ರೀಯ ಹೆದ್ದಾರಿಗಳೇನಿದಾವೆ ಅಲ್ಲಿ ಸ್ಥಳೀಯವಾಗಿ ಜಿಲ್ಲಾಡಳಿತದಿಂದ ಸಿಗಬೇಕಾದಂತ ಏನು ಅನುಮತಿಗಳು, ಅಂದ್ರೆ ಜಲ್ಲಿಗಾಗಿ ಆಗಿರ್ಬೋದು, ಮಣ್ಣುಗಳನ್ನು ತೆಗೆದುಕೊಂಡು ಹೋಗೋದಕ್ಕೆ ಆಗಿರ್ಬೋದು, ಅದು ಸ್ಥಳೀಯವಾಗಿ ಜಿಲ್ಲಾಧಿಕಾರಿಗಳು ಕೊಡದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಕಾಮಗಾರಿಗಳು ಕೂಡ ಅಲ್ಲಿ ನಿಂತಿರ್ತಕ್ಕಂಥದ್ದು. ಇನ್ನು ಮೂರನೇದಾಗಿ ಪ್ರಮುಖವಾಗಿ ಭೂ ಸ್ವಾಧೀನ. ಈಗಾಗಲೇ ಕೇಂದ್ರ ಸರ್ಕಾರದಿಂದ ಅನುದಾನ ಬಂದಿದೆ, ಯಾವ ಮಾರ್ಗವಾಗಿ ರಸ್ತೆ ನಿರ್ಮಾಣ ಮಾಡಬೇಕಾಗಿತ್ತು ಅಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಕೆಲಸ ಕೂಡ ಆಗ್ಬೇಕಾಗಿದೆ. ಅಲ್ಲಿ ಭೂ ಸ್ವಾಧೀನ ಮಾಡಿಕೊಡ್ಬೇಕಾದಂತ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕಿದೆ. ಕೆಲವೊಂದಿಷ್ಟು ರಾಷ್ಟ್ರೀಯ ಹೆದ್ದಾರಿಗೆ ಪ್ರಕರಣಗಳಲ್ಲಿ ಏನು ಸ್ಥಳೀಯವಾಗಿರ್ತಕ್ಕಂಥ ಜಮೀನು ಕಳ್ಕೊಳ್ಳುವವರು ನ್ಯಾಯಾಲಯದ ಮೆಟ್ಲೆತ್ತಿದ್ದಾರೆ. ಅಲ್ಲಿ ಸೂಕ್ತವಾಗಿ ಫೈಟ್ ಮಾಡಿ ಆ ಒಂದು ಪ್ರಕರಣಗಳನ್ನ ವಿಲೇವಾರಿ ಮಾಡಿಸಬೇಕಾದಂತ ಜವಾಬ್ದಾರಿ ಸರ್ಕಾರದ ಇರುತ್ತೆ. ಅಂದ್ರೆ ಸ್ಥಳೀಯ ಜಿಲ್ಲಾಡಳಿತ, ಆ ಸ್ಥಳೀಯ ಮಟ್ಟದ ಅಧಿಕಾರಿಗಳ ಕೆಲಸ ಇರುತ್ತೆ. ಆ ಕೆಲಸ ಆಗದೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಾಮಗಾರಿಗಳು ನೆನೆಗುದಿಗೆ ಬಿದ್ದಾವೆ. ಹಾಗಾಗಿ ಈ 3 ತಿಂಗಳಲ್ಲಿ ಒಂದು 14 ಕಾಮಗಾರಿಗಳು ಇರ್ತಕ್ಕಂಥ ತೊಡಕುಗಳನ್ನ ನಿವಾರಿಸುವುದು ಬಹಳ ದೊಡ್ಡ ಕೆಲಸ ಅಲ್ಲ. ಆದ್ರೆ ಇದನ್ನ ಯುದ್ಧೋಪಾದಿಯಲ್ಲಿ ಮಾಡ್ತೇವೆ ಅನ್ನೋಂಥ ಮಾತನ್ನ ಸಚಿವ satish jarkiholi ಹೇಳಿರ್ತಕ್ಕಂಥದ್ದು. ಅಂದ್ರೆ ಯಾವ ರೀತಿ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಅಧಿಕಾರಿಗಳ ಅಸಡ್ಡೆ ತೋರಿಸ್ತಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸರ್ಕಾರ ಬದಲಾದ್ರು, ಸಚಿವರು ಬದಲಾದ್ರು ಕೂಡ ಅಧಿಕಾರಿಗಳೇನಿದೆ ಅಧಿಕಾರಿ ಮನಸ್ಥಿತಿ ಬದಲಾಗಿಲ್ಲ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾಗಿ ಈಗ 10,000 ಕೋಟಿ ಅನುದಾನ ಏನು ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ ಯೋಜನೆಗೆ ಮಂಜೂರಾಗಿದೆ. ಅದ್ರಲ್ಲಿ 2,000 ಕೋಟಿ ಕಾಮಗಾರಿ ಆಗಿದ್ದಾವೆ. ಇನ್ನು 8,000 ಕೋಟಿ ಕಾಮಗಾರಿ ಆಗ್ಬೇಕಾಗಿದೆ. ಒಂದ್ ವೇಳೆ ಈ 3 ತಿಂಗಳ ಅವಧಿಯಲ್ಲಿ ಏನಾದರೂ ಈ ಒಂದು ತೊಡಕುಗಳನ್ನು ನಿವಾರಿಸದೇ ಇದ್ದರೆ, ನಿವಾರಿಸಿ ಕಾಮಗಾರಿ ಆರಂಭಿಸಬೇಕಾಗಿದೆ. ಪೂರ್ಣಗೊಳಿಸಬೇಕಾದಂತ ಏನ್ ಗಡುವನ್ನು ಕೊಟ್ಟಿಲ್ಲ, ಕಾಮಗಾರಿ ಆರಂಭಿಸುವಂತ ಒಂದು ಗಡುವು ಕೊಡಲಾಗಿದೆ. ಆ 3 ತಿಂಗಳ ಅವಧಿಯಲ್ಲಿ ತೊಡಕುಗಳು ನಿವಾರಣೆ ಆಗದಿದ್ರೆ ಆಗ ಈ ಒಂದು ಯಾವ ರೀತಿ ರಾಷ್ಟ್ರೀಯ ಹೆದ್ದಾರಿ ಯೋಜನೆ ಎಷ್ಟರ ಮಟ್ಟಿಗೆ ಕಾಮಗಾರಿ ಆಗಿದಾವೋ ಅಷ್ಟಕ್ಕೆ ಅದನ್ನು ಸ್ಥಗಿತಗೊಳಿಸಿ ಎಲ್ಲವೂ ಕೂಡ ವಾಪಸ್ ಪಡೆದುಕೊಳ್ತೇವೆ ಅನ್ನೋಂಥ ಮಾತನ್ನ ಕೇಂದ್ರ ಸಚಿವರು ಹೇಳಿರ್ತಕ್ಕಂಥದ್ದು. ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಪ್ರಭು.
Thank you Sridhar ಮಾಹಿತಿಗಾಗಿ.